ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ 26/11/2025 ಬುಧವಾರದ ಈ ದಿನ ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ಇವತ್ತಿನ ದಿನದ ಪಂಚಾಂಗ, ತಿಥಿ ಜೊತೆಗೆ ತುಲಾರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಏನಿದೆ ತಿಳಿದುಕೊಳ್ತಾ ಹೋಗೋಣ. ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ತಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ವೀಕ್ಷಕರೇ, ನೀವು ಸಹ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕಾಲ್ ಮಾಡಬಹುದು. ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. It's a mobile number and ಅದಕ್ಕೆ ನೀವು ವಾಟ್ಸಪ್ ಕೂಡ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ನಾವು ಪ್ರತಿ ಸಂಚಿಕೆಯಲ್ಲೂ ಕೂಡ ನಮಗೆ ವಾಟ್ಸಪ್ ನಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ತಗೊಳ್ತಾ ಇದೀವಿ. ಈಗಾಗಲೇ ತುಂಬಾ ರಿವ್ಯೂಸ್ ಕೂಡ ಬರ್ತಾ ಇದೆ. ಗುರೂಜಿಗಳು ಹೇಳಿರುವಂತಹ ಪರಿಹಾರವನ್ನ ಮಾಡಿರೋದ್ರಿಂದ ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳಿ ಮತ್ತೊಮ್ಮೆ ನಮ್ಗೆ ವಾಟ್ಸಪ್ಗೆ ರಿವ್ಯೂಸ್ ಕೂಡ ಬರ್ತಾ ಇದೆ. ಸೊ ನೀವು ಎಲ್ಲೇ ಬೇರೆ ಭಾಗಗಳಲ್ಲಿ ಕೇಳಿನೂ ಕೂಡ ಪರಿಹಾರ ಆಗಿಲ್ಲ, ಸಿಕ್ಕಿಲ್ಲ ಅಂದ್ರೆ ಗುರೂಜಿಗಳನ್ನ ಸಹ ನೀವು ಒಮ್ಮೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ. ಗುರುಜಿ.
ಇವತ್ತು 26 ನವೆಂಬರ್ 2025, ಷಷ್ಠಿ ತಿಥಿ, ಶುಕ್ಲ ಪಕ್ಷ, ಶ್ರವಣ ನಕ್ಷತ್ರ, ವೃದ್ಧಿ ಯೋಗ ಇರುವಂಥದ್ದು. ವಾರಗಳಲ್ಲಿ ವಿಶೇಷವಾದ ಬುಧವಾರ ಅಂತ ನೋಡ್ತೀವಿ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ 6:24 ಸೂರ್ಯೋದಯ ಆಗುವಂಥದ್ದು, 5:49 ಸೂರ್ಯಾಸ್ತ ಆಗುವಂಥದ್ದು. ಮತ್ತು ಇವತ್ತಿನ ಮುಹೂರ್ತ ಭಾಗದಲ್ಲಿ ರಾಹುಕಾಲ 12:07 1:33, ಯಮಗಂಡ ಕಾಲ 7:50 9:16, ಗುಳಿಕ ಕಾಲ 10:41 12:07, ಅಭಿಜಿತ ಮುಹೂರ್ತ ಅಭಿಜಿತ ಲಗ್ನ ಅಂತ ನಾವು ತಗೊಳ್ಳೋದಾದರೆ 11:44 12:30 ಆಗಿರುವಂಥದ್ದು.
ಗುರುಜಿ, ದಿನದ ವಿಶೇಷತೆ, ಮಾಸದ ಪ್ರಕಾರ ಬುಧವಾರದ ದಿನದ ವಿಶೇಷತೆ ಏನ್ ತಿಳಿಸ್ತೀರಿ?
ಬುಧವಾರ ತುಂಬ ಬುದ್ಧಿಗೆ ಕಾರಕವಾಗಿರುವಂಥ ಬುಧ ಗ್ರಹದ ವಾರ. ಅಂದರೆ ಯಾವುದೇ ಒಂದು ವಾರದ ನಿರ್ಣಯ ಆಗುವಂಥದ್ದು ಆ ದಿನದ ಪ್ರಾರಂಭದಲ್ಲಿ ಇರುವಂಥ ಗ್ರಹದ ಹೋರೆ ಅಂತ ತಗೊತೀವಿ. ಸೊ ಬುಧವಾರದೊತ್ತು ಸೂರ್ಯೋದಯ ಬೆಂಗಳೂರಿನ ಕಾಲಮಾನ 6:24 ಆದ ನಂತರ ಬುಧನ ಹೊರೆ ಇರೋದ್ರಿಂದ ಬುಧವಾರ ಅಂತ ಹೇಳ್ತೀವಿ. ಸೊ ಬುಧ ನಮಗೆ ವ್ಯಾಪಾರ ಕಾರಕ ಗ್ರಹ, ಬುದ್ಧಿಕಾರಕ ಗ್ರಹ. ಯಾರೇ ಒಂದು ವ್ಯಾಪಾರಸ್ಥರು ತಮ್ಮ ಬಿಸ್ನೆಸ್ಸಲ್ಲಿ ಎಕ್ಸ್ಪ್ಯಾನ್ಷನ್ಸ್ ಮಾಡ್ತಾಯಿದ್ರೆ, ವಿದ್ಯಾರ್ಥಿಗಳು ಒಂದು ಹೊಸದು ಅಪ್ಲಿಕೇಶನ್ ಹಾಕ್ತಾಯಿದ್ರೆ, ಎಕ್ಸಾಮ್ ಫಾರ್ಮ್ ಬರೀತಿದ್ರೆ, ಏನೇನೋ ಹೊಸ ಅಭ್ಯಾಸ ಪ್ರಾರಂಭ ಮಾಡ್ತಿದ್ರೆ ಬುಧವಾರ ಪ್ರಶಸ್ತವಾದ ಸಮಯ. ಮತ್ತು ವಿಶೇಷವಾಗಿ ತುಂಬ ಆಸಕ್ತರು ಶೇರ್ ಮಾರ್ಕೆಟೆ, ಟ್ರೇಡಿಂಗ್ ಸಂಬಂಧಿತವಾಗಿರುವಂಥ ವಿಚಾರದಲ್ಲಿ ಏನಾದರೂ ರಿಸ್ಕ್ ಇರೋ ಟ್ರೇಡಿಂಗು ಅಥವಾ ಬೈಯಿಂಗ್ ಸೆಲ್ಲಿಂಗು ಇವತ್ತಿನ ದಿನ ಸಾಮಾನ್ಯವಾಗಿ ಅವರವರ ಜಾತಕಾನುಸಾರವಾಗಿ ದಶಾಭುಕ್ತಿಗಳು ಕೂಡ ನೋಡ್ಕೋಬೇಕು ಮತ್ತು ಬುಧನ ಪೊಸಿಷನ್ ನೋಡ್ಕೋಬೇಕು. ಆದರೂ ಬುಧವಾರ ಅದರ ಬಲ ಜಾಸ್ತಿ ಆಗಿರುವಂಥದ್ದು ನಾವು ಕಂಡ್ಕೊತೀವಿ. ಹೇಗೆ ಗುರುವಾರದಲ್ಲಿ ಒಂದು ವಿಚಾರದಲ್ಲಿ ನೋಡಿ ಬಂಗಾರ ಏರಿಳಿತಗಳಾಗುವಂಥದ್ದು, ಚಿನ್ನದ ಬೆಲೆ ಮೇಲೆ ಹೋಗುವಂಥದ್ದು, ಅದೇ ರೀತಿ ಈ ಷೇರು ಮಾರುಕಟ್ಟೆಗೆ ಸೆನ್ಸೆಕ್ಸ್ ಅಂತ ಇರುತ್ತೆ.
ಹೌದು.
ಸೊ ಆ ವಿಚಾರದಲ್ಲಿ ಬುಧವಾರ ಅತ್ಯಂತ ಒಂದು ಒಳ್ಳೆಯ ಬೆಲೆ ಸಿಗುವಂಥದ್ದು ನಾವು ಬುಧವಾರ ದಿನ ನೋಡ್ತೀವಿ.
ಓಕೆ ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನು ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ರಾಶಿಗಳಲ್ಲಿಯೇ ಮೊದಲನೇ ರಾಶಿ ಮೇಷರಾಶಿ.
ನೋಡಿ, ಮೇಷರಾಶಿಯವರು ಇಂದು ಸಾಲಗಾರರು ನಿಮಗೆ ಹೇಳದೆ ನಿಮ್ಮ ಖಾತೆಗೆ ಹಣವನ್ನು ಸೇರಿಸಬಹುದು. ಇದರಿಂದ ನಿಮ್ಮ ಆರೋಗ್ಯವು ಆರೋಗ್ಯಕರವಾಗಿರುತ್ತೆ ಮತ್ತು ಖುಷಿಯಾಗಿರುತ್ತದೆ ಅಂತ ನಿರೀಕ್ಷಿಸಲಾಗಿರುವಂಥದ್ದು.
ಮುಂದಿನ ರಾಶಿ ವೃಷಭ ರಾಶಿ.
ಸಾಧ್ಯವಾದರೆ ದೀರ್ಘ ಪ್ರಯಾಣವನ್ನು ತಪ್ಪಿಸಿ, ಏಕೆಂದರೆ ನೀವು ಪ್ರಯಾಣಿಸಲು ತುಂಬ ದುರ್ಬಲರಾಗಿದ್ದರೆ ನಿಮಗೆ ಇನ್ನಷ್ಟು ದುರ್ಬಲಗೊಳ್ಳುತ್ತೀರಾ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಪ್ರತಿಯೊಬ್ಬರೂ ಇಂದು ನಿಮ್ಮ ಸ್ನೇಹಿತರಾಗಬಹುದು. ಇದರಿಂದ ನಿಮಗೆ ಸಂತೋಷವೆನಿಸುತ್ತದೆ. ಅಮೂಲ್ಯ ಉಡುಗೊರೆಗಳು ಸಹ ಇವತ್ತು ನಿಮಗೆ ಹರ್ಷಚಿತ್ತದ ಕ್ಷಣಗಳನ್ನು ತಂದುಕೊಡಬಹುದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನೀವು ಜೀವನವನ್ನು ಸಂತೋಷದಿಂದ ಅನುಭವಿಸಲು ಸಿದ್ಧವಾಗುತ್ತಿದ್ದ ಒಂದು ಶುಭ ದಿನ. ನಿಮ್ಮ ಸಂತೋಷ ಹಾಗೂ ಆನಂದ ಜೊತೆಗೆ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಸೇರಿ ನೀವು ಭವಿಷ್ಯಕ್ಕೆ ಯಾವುದೇ ಒಂದು ಆರ್ಥಿಕ ಯೋಜನೆಯನ್ನು ಇವತ್ತು ನೀವು ಮಾಡಬಹುದು.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಒಂದು ವಿಚಿತ್ರವಾದ ಪರಿಸ್ಥಿತಿಯಲ್ಲಿ ಸಿಲುಕಿಕೊಳ್ಳುವಂಥದ್ದು, ಅದನ್ನು ಎದುರಿಸಲು ನಿಮ್ಮ ಇಚ್ಛಾಶಕ್ತಿ ನಿಮ್ಮ ಸಹಾಯಕ್ಕೆ ಬರುತ್ತೆ. ಒಂದು ಅತ್ಯಂತ ಭಾವನಾತ್ಮಕ ನಿರ್ಧಾರ ಕೈಗೊಳ್ಳುವಾಗ ನಿಮ್ಮ ಮಾನಸಿಕ ಸ್ಥಿಮಿತ ಕಳೆದುಕೊಳ್ಳಬೇಡಿ. ಅದರಿಂದ ಶಾಂತತೆಯಿಂದಿರಿ, ಒಳ್ಳೆ ನಿರ್ಧಾರ ಮಾಡಿ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ನಿಮ್ಮ ಆರೋಗ್ಯವು ನಿರ್ಲಕ್ಷ್ಯ ಮಾಡಲೇಬೇಡಿ. ವಿಶೇಷವಾಗಿ ಮದ್ಯಪಾನ ವಿಚಾರದಲ್ಲಿ ಏನಾದರೂ ವ್ಯಸನಗಳಿದ್ದರೆ ದೂರ ಇರಿ. ಇಂದು ಅನಗತ್ಯವಾದ ಹಣವನ್ನು ಖರ್ಚು ಮಾಡುವುದನ್ನು ನೀವು ನಿಲ್ಲಿಸಬೇಕು.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿ ಆಯ್ತು. ಮುಂದಿನ ರಾಶಿಯ ವಿಚಾರದ ಬಗ್ಗೆ ನೋಡೋದಕ್ಕೂ ಮುಂಚೆ ಗುರುಜಿ, ನಾವು ಎಂದಿನಂತೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ಈಗ ತೆಗೆದುಕೊಳ್ಳೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ.
ಹ್ಞೂ ಹ್ಞೂ
ಹನುಮೇಶ್ ಅಂತ.
ಹ್ಞೂ
ಡೇಟ್ ಆಫ್ ಬರ್ತ್ 30/6/99.
ಹೇಳಿ. ಓಕೆ.
ಸಮಯ 1:38 AMಗಳಲ್ಲಿ ಹುಟ್ಟಿರುವಂಥದ್ದು ಮ್ಯಾಂಗ್ಳೂರ್.
ಹ್ಞೂ ಹ್ಞೂ ಓಕೆ
ಇವ್ರು ಕೇಳ್ತಾ ಇರೋ ಪ್ರಶ್ನೆ ಬಿಸ್ನೆಸ್ನ ಸಕ್ಸಸ್ ವಿಚಾರದ ಸಂಬಂಧಪಟ್ಟಂತೆ ಕೇಳ್ತಾ ಇದ್ದಾರೆ ಗುರುಜಿ.
ಓಕೆ. ಪ್ರಶ್ನೆ ಕಳಿಸಿದ ವಿಚಾರದಲ್ಲಿ ನಾವು ನೋಡಬೇಕಾದ್ರೆ ಬಹುಮುಖ್ಯವಾಗಿ ಹುಟ್ಟಿರುವಂಥ ವಾರ ಕನ್ಸಿಡರ್ ಮಾಡಿದಾಗ ಮಂಗಳವಾರ ಹುಟ್ಟಿರುವಂಥದ್ದು ಪೂರ್ವಾಷಾಢ ನಕ್ಷತ್ರ ಮತ್ತು ಧನುಸು ರಾಶಿ ಅಂತ ಹೇಳ್ತೀವಿ. ಸೊ ಯಾವುದೇ ಒಂದು ಜಾತಕದಲ್ಲಿ ಅಂದರೆ ವ್ಯಾಪಾರದ ವಿಚಾರವಾಗಿರ್ಬೋದು, ಅವ್ರ ಪ್ರೊಫೆಷನ್ ವಿಚಾರದಲ್ಲಿ ಆಗಿರ್ಬೋದು, ಅಂಥವರ ಬಹುಮುಖ್ಯವಾಗಿ ನೋಡುವಂಥದ್ದು ನಾವು ದಶಮ ಸ್ಥಾನ ಅಂತ ಹೇಳ್ತೀವಿ. ಇವರ ಜಾತಕದಲ್ಲಿ ದಶಮ ಸ್ಥಾನದಲ್ಲಿ ಕೇತು ಮತ್ತು ದಶಮಸ್ಥ ಶನೇಶ್ವರ ಗ್ರಹರು ಇವರ ಜಾತಕದಲ್ಲಿ ಪ್ರಬಲವಾಗಿ ಲಗ್ನದಲ್ಲೇ ಕೂತಿರುವಂಥದ್ದು. ಗುರು ಮತ್ತು ಶನಿಯ ಒಂದು ಈ ಸಂಯೋಗ ಲಗ್ನದಲ್ಲೇ ಆಗಿರುವಂಥದ್ದು. ಭಾಗ್ಯಾಧಿಪತಿ ಲಗ್ನಕ್ಕೆ ಬಂದಾಗ ಒಂದು ಒಳ್ಳೆಯ ಯೋಗ ಉತ್ಪತ್ತಿ ಆಗುವಂಥದ್ದು. ಮತ್ತು ಚಂದ್ರನಿಗೂ ಕೂಡ ಕೋನದಲ್ಲಿರೋದ್ರಿಂದ ಒಂದು ಗಜಕೇಸರಿ ಯೋಗ ಅಂತ ಹೇಳ್ತೀವಿ. ಅಂದರೆ ಆ ಗಜಕೇಸರಿ ಯೋಗ ಎಲ್ಲದರಲ್ಲೂ ಲಾಭ ತಂದು ಕೊಡುತ್ತೆ. ರಾಜಕೀಯ ವ್ಯಕ್ತಿಗಳಾದರೆ ಅಧಿಕಾರ ಸಿಗುವಂಥದ್ದು, ಅಥವಾ ಒಬ್ಬ ಏನಾದರೂ ಒಂದು ನೌಕರಿಯಲ್ಲಿದ್ದರೆ ಉನ್ನತ ಸ್ಥಾನ MD ಲೆವೆಲ್ಗೆ ಹೋಗುವಂಥದ್ದು, ಅಥವಾ ಬಿಸ್ನೆಸ್ಸಲ್ಲಿದ್ದಾಗ ಉನ್ನತವಾಗಿರುವಂಥ ಬಿಸ್ನೆಸ್ ಯಥೇಚ್ಛವಾಗಿ ಟ್ರಾನ್ಸಾಕ್ಷನ್ಸ್ ಅಂತ ಹೇಳ್ತೀವಿ. ಅದು ಕೂಡ ಇವರಿಗೆ ತುಂಬ ಪ್ರಬಲ ದಶೆ. 2019ರಿಂದ 2025ರವರೆಗೂ ಕೂಡ, ಮೊನ್ನೆ ಮಾರ್ಚ್ವರೆಗೂ ಕೂಡ ಪ್ರಬಲವಾದ ಚಂದ್ರದಶೆ ಇರೋದ್ರಿಂದ ಪೂರ್ಣ ಪ್ರಮಾಣದ ಗಜಕೇಸರಿ ಯೋಗ ಲಭಿಸಿದೆ. ಆದರೆ ತದನಂತರ ಮುಂದೆ ಮಂಗಳದಶೆ ಪ್ರಾರಂಭ ಆಗಿರುವಂಥದ್ದು, ಅಂದರೆ ಮೊನ್ನೆ ಮಾರ್ಚ್, ಈಗ ಇರುವಂಥದ್ದು ನವೆಂಬರ್ ಅಂತ್ಯ ಭಾಗದಲ್ಲಿ ಇದೀವಲ್ವ ನಾವು. ಸೊ ಮಾರ್ಚಿಂದ ಸ್ವಲ್ಪ ನಿಧಾನಗತಿಯಲ್ಲಿ ಸಾಕ್ತಿದೆ. ಯಾಕಂದ್ರೆ ಕುಜ ಇವರಿಗೆ ಸಪ್ತಮ ಸ್ಥಾನದಲ್ಲಿ, ಸಪ್ತಮ ಕುಜ ಏನ್ ಮಾಡುತ್ತೆ ಅಂದ್ರೆ ತುಲಾ ರಾಶಿಯಲ್ಲಿ ಸ್ವಲ್ಪ ವೀಕ್ ಅಂತ ಹೇಳ್ತೀವಿ. ಆ ಕುಜನ ನಕ್ಷತ್ರ ಕೂಡ ಇಲ್ಲಿ ಚಿತ್ತ ನಕ್ಷತ್ರ ಆಗಿರುವಂಥದ್ದು, ಇದು ಕೂಡ ಅಂತ ಒಳ್ಳೆ ಸ್ಥಿತವಾಗಿರುವಂಥ ನಕ್ಷತ್ರ. ಅಂದ್ರೆ ಅವರಿಗೆ ನಕ್ಷತ್ರ ಬಲದಲ್ಲಾಗ್ಲಿ ರಾಹು ಕೇತುವಿನ ಆಕ್ಸೆಸ್ ಅಲ್ಲಿರೋದ್ರಿಂದ ನಿಧಾನತೆ ಅಂತ ಅಂದ್ಕೊಡ್ತಿರ್ಬೋದು. ಯಾಕಂದ್ರೆ ಕುಜನ ಸ್ವಂತ ನಕ್ಷತ್ರಗಳು ಆದ್ರೂ ಕೂಡ ಏನಾಗುತ್ತೆ ಅಂದ್ರೆ ಇಲ್ಲಿ ಶನಿಯ ದೃಷ್ಟಿ, ಸಮಸಪ್ತಕದಲ್ಲಿ ಶನಿ ದೃಷ್ಟಿ ಇದ್ದಾಗ ಆ ದಶಾಭುಕ್ತಿಗಳಲ್ಲಿ ಒಳ್ಳೆ ಫಲ ಕೊಡೋದಿಲ್ಲ. ಮುಂಬರುವ ಅಂತರ್ದಶೆಗಳಲ್ಲಿ ಕುಜ ದಶ ಏನೋ ಪ್ರಾರಂಭ ಆಗಿದೆ, ರಾಹು ಅಂತರ್ದಶೆ ಪ್ರಾರಂಭವಾಗುತ್ತೆ ಮಾರ್ಚ್ 2026ರಿಂದ. ರಾಹು ಜಾತಕದಲ್ಲಿ ಒಳ್ಳೆ ಪೊಸಿಷನ್ ಅಂದ್ರೆ ಚತುರ್ಥ ಭಾವದಲ್ಲಿ ಇರುವಂಥದ್ದು ತುಂಬಾ ಚೆನ್ನಾಗಿ ಅನುಕೂಲತೆ ಮಾಡಿಕೊಡುತ್ತೆ. ಮಾರ್ಚ್ ನಂತರ ಈಗೇನು ಬಿಸ್ನೆಸ್ ಸಕ್ಸಸ್ ಅಂತ ಏನು ಕೇಳ್ತಾ ಇದ್ದಾರೆ, ಇವ್ರಿಗೇನಾದ್ರು ಸ್ವಲ್ಪ ಸ್ಲೋ ಆಗಿದ್ರೆ ತಾನೇ ಸಕ್ಸಸ್ ವಿಚಾರದಲ್ಲಿ ಕೇಳ್ತಾ ಇರುವಂಥದ್ದು, ಅದು ಮುಂಬರುವ ದಿನಗಳಲ್ಲಿ ಬರುತ್ತೆ. ಆದಷ್ಟು ಸ್ವಲ್ಪ ಕುಜನಿಗೆ ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಸುಬ್ರಹ್ಮಣ್ಯನ ಜಪ, ಓಂ ನಮಃ ಶರವಣ ಭವಾಯ ನಮಃ ಅಂತ ಒಂದು ಜಪ ಮಾಡುವಂಥದ್ದು ಮಂಗಳವಾರ ಮಂಗಳವಾರ ಮಾಡ್ತಾ ಬಂದರೆ ಒಳ್ಳೇದಾಗುತ್ತೆ.
ಸೊ ಹನುಮೇಶ್ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರಿ, ನಿಮ್ಮ ಒಂದು ಬಿಸ್ನೆಸ್ ಸಕ್ಸಸ್ ಬಗ್ಗೆ ಕೇಳಿದ್ರಿ. ಗುರೂಜಿಗಳು ಪರಿಹಾರವನ್ನ ತಿಳಿಸಿದ್ದಾರೆ, ಯಾವಾಗ ನಿಮ್ಗೆ ಒಳ್ಳೆ ಕಾಲ ಶುರುವಾಗುತ್ತೆ ಅಂತ ಹೇಳಿ ಕೂಡ ತಿಳಿಸಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ ನಾವು ತುಲಾ ರಾಶಿಯ ಬಗ್ಗೆ ರಾಶಿ ಭವಿಷ್ಯವನ್ನ ನೋಡ್ಬೇಕಿತ್ತು.
ನೋಡಿ, ತುಲಾರಾಶಿಯವರು ಸ್ವಲ್ಪ ಆಹಾರವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ವ್ಯಾಯಾಮ ಮಾಡಿ, ಹೆಚ್ಚು ಖರೀದಿಸಲು ಧಾವಿಸುವ ಮೊದಲು ನಿಮಗೆ ಈಗಾಗಲೇ ಏನನ್ನ ಹೊಂದಿದ್ದೀರಿ ಅಂತ ವಿಶ್ಲೇಷಿಸಿ ಖರೀದಿ ಮಾಡಿ, ಅದರಿಂದ ಆರ್ಥಿಕ ಹೊರೆ ಕೂಡ ಇವತ್ತಾಗೋದಿಲ್ಲ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರಿಗೆ ಆರೋಗ್ಯವು ಇತರರೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳುವ ಮೂಲಕ ಅರಳುವಂಥದ್ದು. ನಿಮ್ಮ ಮನೆಗೆ ಸಂಬಂಧಿಸಿದಂಥ ಯಾವುದೇ ಒಂದು ಹೂಡಿಕೆ ಇವತ್ತು ನಿಮಗೆ ಲಾಭ ತಂದುಕೊಡುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ರಾಶಿ.
ಧನುರಾಶಿಯವರಿಗೆ ಯೋಗ, ಧ್ಯಾನ, ಪ್ರಾಣಾಯಾಮದಿಂದ ದಿನ ಪ್ರಾರಂಭಿಸಿ ಉಲ್ಲಾಸಮಯವಾಗಿರುವಂಥ ದಿನ. ಹೊಸ ಮಿತ್ರರು ಮತ್ತು ಬಂಧು ಮಿತ್ರರಿಂದ ಹೊಸ ವಿಶೇಷ ಸುದ್ದಿ ಸಿಗುವಂಥ ಒಂದು ಶುಭ ದಿನವಾಗಿರುವಂಥದ್ದು.
ಮುಂದಿನ ರಾಶಿ ಮಕರ ರಾಶಿಯವರಿಗೆ ಕೂಡ ಇವತ್ತಿನ ಬುಧವಾರದ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ಅನಂತ ಜೀವನದ ಉತ್ಕೃಷ್ಟ ವೈಭವವನ್ನು ಆನಂದಿಸಲು ನಿಮ್ಮ ಜೀವನವನ್ನು ಹೆಚ್ಚು ಭವ್ಯಗೊಳಿಸಿ. ಚಿಂತೆ ಅನುಪಸ್ಥಿತಿ ಈ ದಿಕ್ಕಿನಲ್ಲಿ ಮೊದಲ ಹೆಜ್ಜೆ ಆಗಿರುವಂಥದ್ದು, ಅದರ ಬಗ್ಗೆ ಗಮನ ಇರಲಿ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಯವರು ಇವತ್ತು ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಲು ಗಂಭೀರ ಪ್ರಯತ್ನಗಳನ್ನು ಮಾಡಿ ಒಳ್ಳೆಯದಾಗುತ್ತೆ. ನಿಮ್ಮ ಹಣ ನಿಮ್ಮ ಕೈಯಲ್ಲಿ ಇವತ್ತು ಉಳಿಯೋದಿಲ್ಲ. ನೀವು ಹಣವನ್ನು ಆದಷ್ಟು ಠೇವಣಿ ರೂಪದಲ್ಲಿ ಸಂಗ್ರಹಿಸಿ ಮುಂದೆ ಇನ್ವೆಸ್ಟ್ ಮಾಡಿದ್ರೆ ಇವತ್ತಿನ ದಿನ ಚೆನ್ನಾಗಿರುತ್ತೆ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಮೀನರಾಶಿಯವರು ನೀವು ದೈಹಿಕ ಬಲವನ್ನು ನಿರ್ವಹಿಸಲು ನೀವು ಕ್ರೀಡೆಯಲ್ಲಿ ಸಮಯ ಕಳೆಯುವ ಸಾಧ್ಯತೆಗಳು ಇವತ್ತು ಜಾಸ್ತಿ ಇದೆ. ನಿಮ್ಮ ತಾಯಿಯ ದುಂದುಗಾರಿಕೆಯನ್ನು ನೋಡಿ ನೀವು ಚಿಂತೆ ಆಗಬಹುದು. ಆದ್ದರಿಂದ ಸ್ವಲ್ಪ ಕೋಪತಾಪಗಳು ಮನೆಯಲ್ಲಿ, ಮನೆಯ ವಾತಾವರಣದಲ್ಲಿ ನಿರ್ಮಾಣವಾಗುವಂಥದ್ದು, ಅದರ ಬಗ್ಗೆ ಎಚ್ಚರಿಕೆಯಿಂದಿರಿ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ಪ್ರಶ್ನಾ ಸಮಯ ಭಾಗದಲ್ಲಿ ಮತ್ತೊಂದು ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ. ಸೊ ನೀವು ಕೂಡ ನಮಗೆ ಪ್ರಶ್ನೆಯನ್ನ ಕಳುಹಿಸಬಹುದು. ಪ್ರಶ್ನೆಯನ್ನ ಕಳುಹಿಸೋದಕ್ಕೆ ನಂಬರ್ ಕೂಡ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ. ನಿಮ್ಮ ಏನೇ ಸಮಸ್ಯೆ ಇದ್ರೂ ಸಹ ಗುರೂಜಿಗಳು ಸರಳ ಸುಲಭ ಪರಿಹಾರವನ್ನ ತಿಳಿಸ್ತಾರೆ. ಗುರೂಜಿ, ತಗೊಳ್ಳೋಣ ಪ್ರಶ್ನೆ.
ಖಂಡಿತ.
ಇವ್ರ ಹೆಸರು ಜತಿನ್.
ಹ್ಞೂ ಹ್ಞೂ
ಇವ್ರು ತಿಳಿಸ್ತಾ ಇರುವಂತಹ ಜನ್ಮ ದಿನಾಂಕ 7/8/2007.
ಓಕೆ.
ಜನ್ಮ ಸಮಯ 3:06 AMಗಳಲ್ಲಿ.
ಹ್ಞೂ ಹ್ಞೂ
ಸಮಯ ಸ್ಥಳ ಮೈಸೂರು.
ಓಕೆ.
ಇವ್ರು ಕೇಳ್ತಾ ಇರೋ ಪ್ರಶ್ನೆ ಹೈಯರ್ ಎಜುಕೇಶನ್ ಹಾಗೆ ಫಾರಿನ್ ಸ್ಟಡೀಸ್ ಬಗ್ಗೆ ಕೇಳ್ತಾ ಇದ್ದಾರೆ.
ನೋಡಿ, ಜತಿನ್ ಯಾರು ಕಳಿಸಿದ್ದೀರಾ ಪ್ರಶ್ನೆ ಪ್ರಕಾರದಲ್ಲಿ ನೋಡೋದಾದ್ರೆ, ಮೊದಲನೇದಾಗಿ ಹುಟ್ಟಿರುವಂಥದ್ದು ಸೋಮವಾರ, ಕೃತಿಕಾ ನಕ್ಷತ್ರ, ವೃಷಭ ರಾಶಿ, ಚಂದ್ರಕುಜ ಕಾಂಬಿನೇಷನ್, ಶಶಿಮಂಗಳ ಯೋಗ ಅಂತ ಹೇಳ್ತೀವಿ. ಒಳ್ಳೆ ಯೋಗ ಇದರಲ್ಲಿ. ಹೈಯರ್ ಎಜುಕೇಷನ್ಗೆ ಚತುರ್ಥ ಪಂಚಮ ಭಾಗ್ಯಸ್ಥಾನ ತುಂಬ ಒಳ್ಳೆಯದು. ಅದ್ರ ಜೊತೆ ಲಾಭ ಸ್ಥಾನ ಕೂಡ ಇಂಪಾರ್ಟೆಂಟು. ಯಾಕಂದರೆ ಯಾವುದೇ ಒಂದು ಎಜುಕೇಷನ್ಗೆ ಸಂಬಂಧಪಟ್ಟಂಥ ಒಂದು ಕಾಂಬಿನೇಷನ್ ಬಂದರೂ ಕೂಡ ಅವ್ರ ಇಚ್ಛಾಪೂರ್ತಿ ಅಂತ ನಾವೇನಂದರೆ ವಿಶ್ ಫುಲ್ಫಿಲ್ಮೆಂಟ್ ಅಥವಾ ಡಿಸೈರ್ ಫುಲ್ಫಿಲ್ಮೆಂಟ್ ಅಂತ ಏನು ನೋಡ್ತೀವಿ, ಅದು ಲಾಭ ಭಾವದಿಂದ ನೋಡ್ತೀವಿ. ಸೊ ಆ ವಿಚಾರದಲ್ಲಿ ಇವರ ಪ್ರಶ್ನೆಯನ್ನು ನೋಡಿದಾಗ ಇವರಿಗೆ ದಶಾಭುಕ್ತಿ ನಡೀತಾ ಇರುವಂಥದ್ದು ಬಹುಮುಖ್ಯವಾಗಿ ಮಂಗಳ ಮಹಾದಶೆ, ಶುಕ್ರ ಅಂತರ್ದಶೆ ಅಂತ ಹೇಳ್ತೀವಿ. ಸೊ ಈಗ ಪ್ರೆಸೆಂಟಲ್ಲಿ ಶುಕ್ರ ಅಂತರ್ದಶೆ ನಡೆಯುವವರೆಗೂ ಸ್ವಲ್ಪ ನಿಧಾನವಾಗಿರುತ್ತೆ, ಆಗಸ್ಟ್ 2026ರವರೆಗೆ ಇರುತ್ತೆ. ಮುಂಬರುವ ಒಂದು ಭಾಗ್ಯಾಧಿಪತಿ ದಶೆ ಸೂರ್ಯ ಚೆನ್ನಾಗಿದ್ದಾರೆ ಜಾತಕದಲ್ಲಿ ಆಗಸ್ಟ್ 2026 ನಂತರ, ಇನ್ನು ಈಗ ನವೆಂಬರ್ ಕಳೆದು ಡಿಸೆಂಬರ್ ಆದರೆ ಈ ವರ್ಷ ಮುಗ್ದೋಗುತ್ತೆ.
ಹೌದು.
ಬರುವ ಆಗಸ್ಟ್ ನಂತರ ಇವರಿಗೆ ಒಳ್ಳೆ ಯೋಗ ಇದೆ. ಅದು ಕೂಡ ಸೂರ್ಯ ಇಲ್ಲಿ ಇವರ ಜಾತಕದಲ್ಲಿ ಪ್ರಬಲವಾಗಿ ಇರುವಂಥ ನಕ್ಷತ್ರ ನೋಡಿದಾಗ ಆಶ್ಲೇಷ ನಕ್ಷತ್ರ ಅಂತ ಹೇಳ್ತೀವಿ. ಆಶ್ಲೇಷನ್ಗೆ ನಾವು ಬುಧನ ಒಂದು ವಿಶೇಷವಾದ ನಕ್ಷತ್ರ ಅಂತ ಹೇಳ್ತೀವಿ. ಸೊ ಇದು ಕೂಡ ಫಾರಿನ್ ಕಂಟ್ರೀಸ್ ಎಸ್ಪೆಷಲಿ ಈ ಆಶ್ಲೇಷ ಆಗಿರ್ಬೋದು, ಬುಧನ ನಕ್ಷತ್ರದಲ್ಲಿರುವಂಥದ್ದು ಯುರೋಪ್ ಕಂಟ್ರೀಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಇವರು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡ್ಬೋದು, ಸಕ್ಸಸ್ ಕೂಡ ಸಿಗುತ್ತೆ. ಗುರುದೃಷ್ಟಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಇವರು ವಿದ್ಯಾಭ್ಯಾಸದ ಜೊತೆಗೆ ಈಗೇನು ಡಾಕ್ಟ್ರೇಟ್ ಅಂತ ಹೇಳ್ತೀವಿ, ಪೋಸ್ಟ್ ಗ್ರಾಜುಯೇಷನ್ಸು ಪ್ಲಸ್ ಡಾಕ್ಟ್ರೇಟ್ ಅಂತ ಅಲ್ಲಿವರೆಗೂ ಓದುವಂಥ ಎಲ್ಲ ಯೋಗ ಇದೆ.
ಹ್ಮ್ ಹ್ಮ್
ಗುರು ಅನುಗ್ರಹ, ಗುರು ದೃಷ್ಟಿ, ಗುರು ಅನುಗ್ರಹದಿಂದ ಅವರಿಗೆ ಅದಕ್ಕೆ ಬೇಕಾಗಿರುವಂಥ ಧನ ಸಹಾಯ ಕೂಡ ಆಗುತ್ತೆ.
ಹ್ಮ್
ಎಷ್ಟೋ ಜನ ಆಸೆ ಪಡ್ತಾ ಇರ್ತಾರೆ, ಕನ್ಸು ಕಾಣ್ತಾರೆ, ಕನಸಿಗೆ ನನ್ಸಾಗ್ಬೇಕಂದ್ರೆ ಪ್ರಾಕ್ಟಿಕಲ್ ಆಗಿ ಹಣನೂ ಬೇಕು, ಟೈಮು ಚೆನ್ನಾಗಿರ್ಬೇಕು.
ಹೌದು.
ಸೊ ಆ ವಿಚಾರದಲ್ಲಿ ಮುಂಬರುವ ಆಗಸ್ಟಲ್ಲಿ ಗುರುದೃಷ್ಟಿಯಿಂದ ಅದು ಕೂಡ ಇದೆ. ಆದರೆ ಸ್ವಲ್ಪ ರಾಹು, ಅಷ್ಟಮ ರಾಹು ಅಥವಾ ಭಾಗ್ಯ ರಾಹು ಇವ್ರಿಗೆ ತೊಂದರೆ ಕೊಡ್ತಾ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತ ರಾಹುವಿನ ಜಪತಪಗಳು ಓಂ ರಂ ರಾಹುವೇ ನಮಃ ಅಂತ ಕರಿ ಉದ್ದಿನ ಕಾಳನ್ನ ಶನಿವಾರದೊತ್ತು ಯಾವುದೇ ಒಂದು ದೇವಸ್ಥಾನದಲ್ಲಿ ನವಗ್ರಹಗಳಲ್ಲಿ ಅಲ್ಲಿ ಅರ್ಚಕರಿಗೆ ಕೊಟ್ಬಿಟ್ಟು ಅಥವಾ ರಾಹು ನವಗ್ರಹದ ಮುಂದೆ ಇಟ್ಟು 3 ಅಪ್ರದಕ್ಷಿಣೆ ಮಾಡಿ ಅಲ್ಲೇ 108 ಬಾರಿ ಕೂತ್ಕೊಂಡು ಓಂ ರಂ ರಾಹುವೇ ನಮಃ ಅಂತ ಜಪ ಮಾಡಿ ಬರೋದ್ರಿಂದ ರಾಹು ಎಫೆಕ್ಟ್ಸ್ ತಗ್ಗಿದ್ರೆ ಇವ್ರಿಗೆ ತುಂಬ ಚೆನ್ನಾಗುತ್ತೆ. ಮುಂದೆ ಸಾಧ್ಯವಾದಾಗ ಇವರಿಗೆ ಫೈನಾನ್ಷಿಯಲಿ ಅನುಕೂಲ ಅಂತಿದ್ದಾಗ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಗ್ರಹ ಬುಧ ಆಗಿರೋದ್ರಿಂದ ಬುಧನ ಒಂದು ಹರಳು ಪಚ್ಚೆ ಅಂತ ಹೇಳ್ತೀವಿ, ಅದನ್ನ ಬಲಗೈ ಕಿರಿಬೆರಳಲ್ಲಿ ಹಾಕೋಬಹುದು. ಅಥವಾ ಕೆಲವರಿಗೆ ಉಂಗುರ ಧರಿಸಲು ಆಗೋದಿಲ್ಲ, ಇಷ್ಟ ಇಲ್ಲ ಅಂತಂದ್ರೆ ಅದನ್ನ ಕತ್ತಲು ಕೂಡ ಪೆಂಡೆಂಟ್ ತರ ಮಾಡಿ ಧರಿಸ್ಕೊಂಡ್ರೆ ಇವರಿಗೆ ಒಳ್ಳೇದು.
ಸೊ ಜತಿನ್ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮಗೆ ಏನು ಆಗ್ಬೇಕು ಅದ್ರ ಬಗ್ಗೆ ಪರಿಹಾರವನ್ನ ಕೂಡ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ವೀಕ್ಷಕರೇ, ತುಲಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಯಾವ ರೀತಿಯಾಗಿದೆ, ನವಗ್ರಹಗಳ ಗೋಚಾರದ ಪ್ರಭಾವ ಏನ್ ಹೇಳ್ತಾ ಇದೆ ಗುರೂಜಿಗಳನ್ನ ಕೇಳೋಣ. ಗುರೂಜಿ, ತುಲಾ ರಾಶಿಯವರಿಗೆ ನವಗ್ರಹಗಳ ಗೋಚಾರದ ಪ್ರಭಾವ ಯಾವ ರೀತಿಯಾಗಿದೆ, ಅದರ ಒಂದು ಆಧಾರದ ಮೇಲೆ Rashipala ಏನ್ ಹೇಳ್ತಾ ಇದೆ?
ನೋಡಿ, ತುಲಾರಾಶಿಯವರ ವಿಚಾರದಲ್ಲಿ ಡಿಸೆಂಬರ್ 1 ತಿಂಗಳಿನಲ್ಲಿ ರಾಶಿ ಫಲದ ಆಚಾರವಾಗಿ ಪ್ರತಿ ರಾಶಿಯವರ ಗೋಚಾರ ಫಲದಂತೆ ನಾವು ಗುರು ಹಾಗೂ ಶನೇಶ್ವರನ ಗೋಚಾರ ಫಲದಲ್ಲಿ ಮೊದಲನೇದಾಗಿ ಪ್ರಾಥಮಿಕ ಹಂತವಾಗಿ ನೋಡಿ ಮುಂದುವರಿಯುವಂಥದ್ದು. ಗುರು ಭಗವಾನರು ರಾಶಿಗೆ ಭಾಗ್ಯಸ್ಥಾನದಲ್ಲಿ ಇದ್ದು, ಅಂದರೆ ನವೆಂಬರ್ ತಿಂಗಳಲ್ಲಿ ದಶಮ ಸ್ಥಾನಕ್ಕೆ ಬಂದಿದ್ರು, ಗುರುಬಲ ಕುಗ್ಗಿತ್ತು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ತುಲಾ ರಾಶಿಯವರಿಗೆ ಮತ್ತೆ ಭಾಗ್ಯಸ್ಥಾನಕ್ಕೆ ಗುರು ಬಂದು ಗುರುಬಲ ಸೃಷ್ಟಿಯಾಗುವಂಥದ್ದು ಇನ್ನು 6 ತಿಂಗಳುಗಳ ಕಾಲ ವಿಶೇಷವಾಗಿರುವಂಥ ಒಳ್ಳೆಯ ಅನುಕೂಲತೆಗಳನ್ನು ಕೊಡ್ತಾ ಇದೆ. ಮತ್ತು ಭಾಗ್ಯದ ಗುರು ವಿಶೇಷವಾಗಿ ಲಾಭ ತಂದುಕೊಡುವಂಥದ್ದು, ಪೂರ್ವ ಪುಣ್ಯ, ಧಾರ್ಮಿಕ ಯಾತ್ರೆಗಳಿಗೆ ಅನುಕೂಲ ಮಾಡಿಕೊಡುವಂಥದ್ದು ಎಲ್ಲ ಒಂದು ಚಟುವಟಿಕೆಗಳು ಮತ್ತೆ ಪ್ರಾರಂಭವಾಗುತ್ತೆ. ಇನ್ನು ಯೋಗಕಾರಕರಾದ ಶನೇಶ್ವರ ಗ್ರಹರು ಚತುರ್ಥ ಪಂಚಮಾಧಿಪತಿಯಾಗಿ ಷಷ್ಠ ಭಾವದಲ್ಲಿ ರೋಗ ರಿಪು ರಿಣು ಸ್ಥಾನದಲ್ಲಿ ಗೋಚರ ಆಗ್ತಿರುವಂಥದ್ದು. ಯೋಗಕಾರಕನಾಗಿರೋದ್ರಿಂದ ಶನೇಶ್ವರನ ಗ್ರಹದಿಂದ ಅಷ್ಟೊಂದು ಸಮಸ್ಯೆ ಆಗೋದಿಲ್ಲ. ಆದರೆ ದುಸ್ಥಾನ ಭಾವದಲ್ಲಿ ಶನೇಶ್ವರ ಗ್ರಹರು ನಿಮಗೆ ಇರುವಂಥದ್ದು, ಆ ದುಸ್ಥಾನಕ್ಕೆ ಸಂಬಂಧಪಟ್ಟಂಥದ್ದು ಸ್ವಲ್ಪ ಶನಿಯ ಜಪತಪ ಧ್ಯಾನಗಳು, ಶನೇಶ್ವರನ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಮತ್ತು ಶನಿಯ ಚಾಲೀಸ ಹೇಳುವಂಥದ್ದು, ಈ ರೀತಿ ಮಾಡಿಕೊಂಡ್ರೆ ಶನಿಯಿಂದ ಇರುವಂಥ ಪ್ರಭಾವ ಕೂಡ ಕುಗ್ಗಿ ಹೋಗುತ್ತೆ. ಮತ್ತು ಉಳಿದಂಥ 7ನೇ ತಾರೀಕು ನಂತರ ನಿಮ್ಮ ಭಾಗ್ಯಾಧಿಪತಿಯಾದ ಬುಧ ಗ್ರಹರು ದ್ವಿತೀಯ ಭಾವಕ್ಕೆ ಬರುವಂಥದ್ದು, ನಿಮ್ಮ ರಾಶಿಯಲ್ಲೇ ಇದ್ದು ತದನಂತರ 7ನೇ ತಾರೀಕು ದ್ವಿತೀಯ ಭಾವಕ್ಕೆ ಬರುವಂಥದ್ದು. ಮತ್ತು ತಿಂಗಳ ಅಂತ್ಯದಲ್ಲಿ ತುಲಾ ರಾಶಿಯವರಿಗೆ 30ನೇ ತಾರೀಕು ಬುಧ ಮೂರನೇ ಭಾವಕ್ಕೆ ಹೋಗುವಂಥದ್ದು, ಈ ಗೋಚಾರ ಆಗ್ತಿರುವಂಥದ್ದು. ಮುಂದಿನ ಗೋಚಾರ ನೋಡೋದಾದ್ರೆ ವಿಶೇಷವಾಗಿ ಶುಕ್ರ ಗ್ರಹರು ನಿಮಗೆ ರಾಶಾಧಿಪತಿ ಕೂಡ ಆಗಿರುವಂಥದ್ದು. ಇಲ್ಲಿ 21ನೇ ತಾರೀಕು ನಂತರ ನಿಮಗೆ ದ್ವಿತೀಯ ಭಾವದಿಂದ ತೃತೀಯ ಭಾವಕ್ಕೆ 21ನೇ ತಾರೀಕುವರೆಗೂ ನಿಮಗೆ ದ್ವಿತೀಯ ಭಾವದಲ್ಲೇ ಇರ್ತಾರೆ. ಕುಟುಂಬ, ಧನ, ಧಾನ್ಯ, ಸಂಪತ್ತು ಸ್ಥಾನ ಅಂತ ಹೇಳ್ತೀವಿ. ಅದ ಸ್ಥಾನದಲ್ಲಿದ್ದು 21ರ ನಂತರ 3ನೇ ತಾರೀಕು ಧೈರ್ಯ, ಸಾಹಸ, ಪರಾಕ್ರಮಕ್ಕೆ ಆಗಿರುವಂಥ ಸ್ಥಾನ ಅದು ಗುರುವಿನ ರಾಶಿ ಧನುಸ್ ರಾಶಿಯಲ್ಲಿ 21ನೇ ತಾರೀಕು ನಂತರ ರಾಶಾಧಿಪತಿಯಾಗಿ ಶುಕ್ರ ಗ್ರಹರು ಗೋಚರ ಆಗ್ತಿದ್ದಾರೆ.
ಮತ್ತು ದ್ವಿತೀಯ ಮತ್ತು ಸಪ್ತಮಾಧಿಪತಿಯಾದ ಮಂಗಳ ಗ್ರಹರು ದ್ವಿತೀಯದಿಂದ ತೃತೀಯ ಭಾವಕ್ಕೆ 8ನೇ ತಾರೀಕು ಹೋಗ್ತಾ ಇರುವಂಥದ್ದು. ಅಲ್ಲಿವರೆಗೂ ದ್ವಿತೀಯ ಅಧಿಪತಿ ದ್ವಿತೀಯ ಸ್ಥಾನದಲ್ಲೇ ಇದ್ದಾರೆ. ಆದರೆ ಮೂರನೇ ಭಾವಕ್ಕೆ ಇಲ್ಲೇನಾಗುತ್ತೆ, ದ್ವಿತೀಯದಲ್ಲಿದ್ರೂ ಪ್ರಾಬ್ಲಮ್ ಇಲ್ಲ, ತೃತೀಯದಲ್ಲಿದ್ರೂ ಪ್ರಾಬ್ಲಮ್ ಇಲ್ಲ, ಎರಡು ಮಿತ್ರ ರಾಶಿ. ಯಾಕಂದ್ರೆ ಒಂದು ಸ್ವರಾಶಿ ಆದ್ರೆ ಇನ್ನೊಂದು ಮಿತ್ರ ರಾಶಿ ಅಂತ ಹೇಳ್ತೀವಿ. 8ನೇ ತಾರೀಕು ನಂತರ ಮಂಗಳನ ಗೋಚಾರ ಆಗ್ತಿರುವಂಥದ್ದು. ಕೊನೆಗೆ ನೋಡೋದಾದ್ರೆ ನಿಮಗೆ ಲಾಭಾಧಿಪತಿ ಗ್ರಹ ಯಾವುದು? ಸೂರ್ಯ. 16ನೇ ತಾರೀಕುವರೆಗೂ ಇಲ್ಲಿ ಇರುವಂಥದ್ದು ಸೂರ್ಯನ ಗೋಚಾರ ಮಿತ್ರನ ಮನೆಯಲ್ಲಿ ಇರುವಂಥದ್ದು, ದ್ವಿತೀಯ ಸ್ಥಾನದಲ್ಲೇ ಇರುವಂಥದ್ದು. ಅದು ಕೂಡ 16ನೇ ತಾರೀಕು ನಂತರ ತೃತೀಯ ಸ್ಥಾನಕ್ಕೆ ಹೋಗುವಂಥದ್ದು, ಇದು ಸೂರ್ಯನ ಗೋಚಾರ. ಉಳಿದಂತೆ ರಾಹು ಕೇತುವಿನ ಗೋಚಾರ ಯಥೇಚ್ಛವಾಗಿ ಪಂಚಮದಲ್ಲಿ ರಾಹು, ಲಾಭಸ್ಥಾನದಲ್ಲಿ ಕೇತು ಇರುವಂಥದ್ದು. ಆದರೆ ರಾಹು ಕೇತುವಿನ ಗೋಚಾರ ವಾರ್ಷಿಕವಾಗಿ ನಾವು ಗೋಚಾರ ಫಲದಲ್ಲಿ ನೋಡೋದ್ರಿಂದ ಅದನ್ನ ಒಂದು ಮಂತ್ಲಿ ಒಂದು ಪ್ರೆಡಿಕ್ಷನ್ಸ್ ಅಲ್ಲಿ ನಾವು ತಗೊಳ್ಳೋದಿಲ್ಲ. ಈ ಎಲ್ಲ ಗ್ರಹಗಳ ರೀತಿ ನವಗ್ರಹಗಳ ಒಂದು ಗೋಚಾರ ಈ ಒಂದು ತುಲಾರಾಶಿಯವರ ಮೇಲೆ ಈ ಒಂದು ಪ್ರಭಾವ ಆಗುವಂಥದ್ದು.
ಗುರೂಜಿ, ನವಗ್ರಹಗಳ ಗೋಚಾರ ಹೇಗಿದೆ ಅಂತ ಹೇಳಿ ತಿಳಿಸಿದ್ರಿ. ಅದರ ಪ್ರಭಾವ ಡಿಸೆಂಬರ್ ಮಂತ್ ನಲ್ಲಿ ಯಾವ ರೀತಿಯಾಗಿ ತುಲಾ ರಾಶಿಯವರಿಗೆ ಬೀರ್ತಾ ಇದೆ?
ನೋಡಿ, ಅದರ ಪ್ರಭಾವ ನೋಡಬೇಕು ವಿಸ್ತೃತವಾಗಿ ಅಂತಂದ್ರೆ ಇಲ್ಲೇನಾಗುತ್ತೆ, ನವೆಂಬರ್ ತಿಂಗಳಲ್ಲಿ ತುಂಬಾ ವಿಶೇಷವಾಗಿ ನಾವು ಕಳೆದ ಎಪಿಸೋಡಲ್ಲೇ ಹೇಳಿದ್ವಿ ನಿಮಗೆ. ಅಂದರೆ ನಾವು ಏನು ನವೆಂಬರ್ ತಿಂಗಳಲ್ಲಿ ವಿಚಾರದಲ್ಲಿ ನೋಡೋದಾದರೆ ಆ ಟೈಮಲ್ಲಿ ಒಂದು ಗುರುಬಲ ಕುಗ್ಗಿ ಹೋಗಿತ್ತು. ಆವಾಗ ನಿಮ್ಗೆ ಏನು ಅಡಚಣೆಗಳಾಯಿತು, ನೀವು ಏನನ್ನು ಫೇಸ್ ಮಾಡ್ತಾ ಇದ್ರಿ, ಅದರ ಬಗ್ಗೆ ನೀವು ಒಂದು ನೋಟ್ ಡೌನ್ ಮಾಡ್ಕೊಳ್ಳಿ ಒಂದು ಡೈರಿನಲ್ಲಿ ಅಂತ. ಅಂದರೆ ನಿಮಗೆ ಗುರುಬಲ ಇಲ್ದಾಗ ಬರುವಂಥ ಸಮಸ್ಯೆಗಳು ಗುರುಬಲ ಬಂದಮೇಲೆ ಅದು ತಗ್ಗುತ್ತೆ. ಸೊ ಯಾಕಂದರೆ ಮುಂದೆ ಮೇ ತಿಂಗಳ ನಂತರ ಗುರುಬಲ ಹೋಗುತ್ತಲ್ಲ, ಆವಾಗ ಏನು ಸಮಸ್ಯೆ ಬರುತ್ತಂತ ಈಗ ಒಂದು ಟ್ರೈಲರ್ ಥರ ಸಿಕ್ಕಿರುತ್ತೆ. ಆದರೆ ಅದಲ್ಲದೆ ಅದು ಒಂದು ಕಡೆ ಆದರೆ ನಿಮಗೆ ತೃತೀಯ ಮತ್ತು ಷಷ್ಠಾಧಿಪತಿಯಾದ ಗುರು ಭಗವಾನರು ಭಾಗ್ಯಸ್ಥಾನದಲ್ಲಿ ಗೋಚಾರ ಆಗ್ತಾ ಇರುವಂಥದ್ದು ಡಿಸೆಂಬರ್ 5ನೇ ತಾರೀಕು ನಂತರ. ಸೊ ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಒಳ್ಳೆಯ ವಿಚಾರ. ಅಂದರೆ ಇಲ್ಲಿ ಷಷ್ಠಾಧಿಪತಿ ಅಂದ್ರೇ ನಾವು ದುಸ್ಥಾನ ಅಂತ ಹೇಳ್ತೀವಿ. ರೋಗ, ರಿಪು, ರಿಣು, ಶತ್ರು, ಇದೆಲ್ಲ ಸಮಸ್ಯೆಗಳು ಗುರುಬಲದಿಂದ ದೂರ ಆಗುವಂಥದ್ದು. ಇದನ್ನು ದಾಟಿ ಬರೋದ್ರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ, ಯಾವುದೇ ರೀತಿ ರೋಗ ಬಾಧೆಗಳಿರಲ್ಲ. ಶತ್ರುಗಳು ಉತ್ಪತ್ತಿ ಆದರೆ ಅದು ಕೂಡ ನೀವು ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಡ್ತೀರಾ ತುಲಾರಾಶಿಯವರು ಡಿಸೆಂಬರ್ ತಿಂಗಳಲ್ಲಿ. ಭಾಗ್ಯಸ್ಥಾನದಲ್ಲಿ ಗುರು ಒಳ್ಳೆ ಫಲಗಳನ್ನು ನೀಡಬೇಕು, ಯಾಕಂದರೆ ಯಾವುದೇ ಕೆಟ್ಟ ಫಲ ಗುರುವಿನಿಂದ ಸಿಗೋದಿಲ್ಲ. ಹಾಗಾಗಿ ಗುರುವಿಗೆ ಶಾಂತಿ ಮಾಡಿಸ್ಕೊಳ್ಳುವಂಥದ್ದು ಆ ರೀತಿ ಯಾವುದೇ ಅವಶ್ಯಕತೆ ಕೂಡ ಇಲ್ಲ. ಮತ್ತು ಬುಧ ನಿಮಗೆ ಭಾಗ್ಯಸ್ಥಾನಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿ ಭಾಗ್ಯ ಮತ್ತು ವ್ಯಯಸ್ಥಾನದ ಅಧಿಪತಿಯಾಗಿ ಅಯನ ಶಯನ ಭೋಗಕ್ಕೆ ಅಧಿಪತಿ ಕೂಡ ಆಗಿರುವಂಥ ಗ್ರಹ ಅಂತ ನಾವು ನೋಡೋದಾದ್ರೆ 6ನೇ ತಾರೀಕು ನಂತರ ನಿಮಗೆ ದ್ವಿತೀಯ ಭಾವಕ್ಕೆ ಶತ್ರು ಮನೆಯಲ್ಲಿ ಗೋಚಾರ ಆಗ್ತಿರೋದ್ರಿಂದ ಸ್ವಲ್ಪ ಖರ್ಚು ವೆಚ್ಚಗಳು ಸ್ವಲ್ಪ ಜಾಸ್ತಿ ಆಗುತ್ತೆ, ಅದ್ರ ಬಗ್ಗೆ ಗಮನ ಇರಬೇಕು. ಅಂದರೆ ಬುಧ ನಿಮಗೆ ಬುದ್ಧಿಕಾರಕ ಗ್ರಹ ಇರೋದ್ರಿಂದ, ವ್ಯಾಪಾರಕಾರಕ ಗ್ರಹ ಇರೋದ್ರಿಂದ ವಿದ್ಯಾರ್ಥಿಗಳ ಅಂಕಗಳಲ್ಲಿ ಸ್ವಲ್ಪ ನಾರ್ಮಲ್ ಆಗಿರುವಂಥದ್ದು, ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ನಾರ್ಮಲ್ ಆಗಿರುವಂಥದ್ದು, ಹೆಚ್ಚಾಗಿ ಆದಾಯ ಬರದೇ ಇರುವಂಥದ್ದು, ಹೊಸದಾಗಿ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಅಂತ ತುಲಾರಾಶಿಯವ್ರಿಗೆ ಹೇಳ್ತಾ ಇದ್ದೀವಿ. ಮತ್ತು ಎಲ್ಲನೂ ತುಂಬ ವಿಶೇಷವಾಗಿ ನೋಡ್ಬೇಕಂತಂದರೆ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ದ್ವಿತೀಯ ಮತ್ತು ಸಪ್ತಮ ಅಧಿಪತಿಯಾಗಿರುವಂಥ ಮತ್ತು ಕುಟುಂಬಾಧಿಪತಿಯಾಗಿರುವಂಥ ಮಂಗಳ ನಿಮಗೆಲ್ಲವನ್ನೂ ಕೊಡುವಂಥದ್ದು. ಯಾಕಂದರೆ ಮಂಗಳ ನಿಮಗೆ ಒಳ್ಳೆ ಸ್ಥಾನದಲ್ಲಿದ್ದಾರೆ. ಆದರೆ ಮುಂಬರುವ 15 ತಾರೀಕು ನಂತರ ಮಂಗಳ ತೃತೀಯ ಸ್ಥಾನಕ್ಕೆ ಬರೋದ್ರಿಂದ, ದ್ವಿತೀಯದಿಂದ ಮುಂದೆ ಬರೋದ್ರಿಂದ ಹಣ ಬರುತ್ತೆ, ಆದರೆ ಹಣಕ್ಕೆ ಸ್ವಲ್ಪ ಖರ್ಚುಗಳು ಆಗುವಂಥದ್ದು. ಸೊ ಅದಕ್ಕೆ ಸ್ವಲ್ಪ ಅದನ್ನು ಮುಂದೂಡಿದ್ರೆ ಒಳ್ಳೆಯದು. ಇನ್ನು ಲಾಭ ಸ್ಥಾನವೂ ಕೂಡ ಆಕ್ಟಿವೇಟ್ ಆಗುತ್ತೆ. ಯಾಕಂದರೆ ಸೂರ್ಯ ದ್ವಿತೀಯ ಭಾವಕ್ಕೆ ಬಂದಾಗ ಅದು ಕೂಡ ಜರುಗುತ್ತೆ. ಯಾವುದೇ ಬದಲಾವಣೆ ಆ ರೀತಿ ಭಯ ಬೇಡ. ಆದರೆ ಹೋದ ತಿಂಗಳು ಹೇಗೆ ನಿಮಗೆ ಲಾಭ ನಷ್ಟ ಆಗಿತ್ತು ತುಲಾರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ, ಆ ರೀತಿ ವ್ಯತ್ಯಾಸಗಳಲ್ಲಿ ಈ ತಿಂಗಳಲ್ಲಿ ಇರೋದಿಲ್ಲ. ಯಾಕಂದರೆ ಒಂದು ಪಾಸಿಟಿವ್ ಬದಲಾವಣೆ ಬುಧ ಗ್ರಹದ ಜೊತೆಯಲ್ಲಿ, ಶುಕ್ರ ಗ್ರಹದ ಜೊತೆಯಲ್ಲಿ, ಹಾಗೆ ಬಹುಮುಖ್ಯವಾಗಿ ಸೂರ್ಯಗ್ರಹದ ಒಂದು ಜೊತೆಯಲ್ಲಿ ಆಗುವುದರಿಂದ ನಿಮ್ಗೆ ಒಳ್ಳೆಯದಾಗುತ್ತೆ. ಈ ರೀತಿ ವಿಸ್ತೃತವಾಗಿ ನಾವು ತುಲಾರಾಶಿಯವರಿಗೆ ಸಕಾರಾತ್ಮಕವಾಗಿ ಆಗುತ್ತೆ. ಸ್ವಲ್ಪ ಕೆಲವೊಂದು ನ್ಯೂಟ್ರಲ್ ಎಫೆಕ್ಟ್ಸ್ ಕೂಡ ಇರುವಂಥದ್ದು.
ಗುರುಜಿ, ಇನ್ನು ಕೂಡ ಮುಂದುವರೆದು ರಾಶಿಯ ರಾಶ್ಯಾಧಿಪತಿ ಗೋಚರದಿಂದ ಯಾವೆಲ್ಲ ಫಲಗಳು ತುಲಾ ರಾಶಿಯವರಿಗೆ ಸಿಗ್ತಾ ಇದೆ ಡಿಸೆಂಬರ್ ತಿಂಗಳಿನಲ್ಲಿ?
ನೋಡಿ, ರಾಶಿಯ ರಾಶಾಧಿಪತಿಯ ಶುಕ್ರನ ಗೋಚಾರ ಪ್ರಬಲವಾಗಿ ಆಗುವಂಥದ್ದು. ನಾವು ಕಳೆದ ಸಂಚಿಕೆಯಲ್ಲಿ ಹೇಳ್ದಂಗೆ ಪ್ರತಿಯೊಂದು ವಿಚಾರದಲ್ಲಿ ಭಾಗ್ಯಸ್ಥಾನಕ್ಕೆ ಯಾವೆಲ್ಲ ಗ್ರಹಗಳು ಬರುತ್ತೋ ಅದು ಒಳ್ಳೆಯದೇ ಆಗುತ್ತೆ. ಸೊ ಇಲ್ಲೇನಾಗುತ್ತೆ, 21ನೇ ತಾರೀಕು ನಂತರ ದ್ವಿತೀಯ ಭಾವದಲ್ಲಿ ಶುಕ್ರ ಗ್ರಹ ಬಂದು ಭಾಗ್ಯಸ್ಥಾನಕ್ಕೆ ದೃಷ್ಟಿ ಬರುತ್ತೆ. ಅದಾದ ನಂತರ ಮುಂದಿನ ತೃತೀಯ ಸ್ಥಾನಕ್ಕೆ ಹೋಗುತ್ತೆ. ದ್ವಿತೀಯದಲ್ಲಾಗಲಿ ತೃತೀಯದಲ್ಲಾಗಲಿ ಎರಡು ನ್ಯೂಟ್ರಲ್ ಎಫೆಕ್ಟ್ಸ್ನ ಕೊಡುವಂಥದ್ದು. ಸೊ ಇಲ್ಲೇನಾಗುತ್ತೆ, ತೃತೀಯ ಭಾವ ಅಂದರೆ ನಾವು ಧನುರಾಶಿ ಅಂತ ಹೇಳ್ತೀವಿ. ಧನುರಾಶಿಯಲ್ಲಿ ರಾಶ್ಯಾಧಿಪತಿಯಾದ ಶುಕ್ರಗ್ರಹ ಗೋಚಾರ ಆದಾಗ ಧೈರ್ಯ, ಸಾಹಸ, ಪರಾಕ್ರಮಕ್ಕೆ ಅಧಿಪತಿಯಾಗಿರುವಂಥ ಗ್ರಹ ಒಂದು ಶಕ್ತಿಯನ್ನು ನೀಡುವಂಥದ್ದು. ಅಂದರೆ ನಿಮ್ಮ ತುಲಾರಾಶಿಯವರಿಗೆ ಎಲ್ಲವನ್ನೂ ಮುನ್ನುಗ್ಗಿ ಮಾಡುವಂಥ ಒಂದು ಯಶಸ್ಸು, ಛಲ ಸಿಗುವಂಥದ್ದು ಅಂತ ಹೇಳ್ತೀವಿ. ಮತ್ತು ಆ ಕಡೆ ನಿಮಗೆ ಗುರುಬಲ ಕೂಡ ನಿರ್ಮಾಣ ಆಗ್ತಿರೋದ್ರಿಂದ ಗುರುಬಲನೂ ಬರುತ್ತೆ, ಈ ಕಡೆಯಿಂದ ಶುಕ್ರಬಲ ಕೂಡ ಬರುತ್ತೆ. ಸೊ ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಸಮಸಪ್ತಕದಲ್ಲಿ ಎರಡೂ ಗ್ರಹಗಳು ಬರೋದ್ರಿಂದ ಗುರು ಮತ್ತು ಶುಕ್ರ, ರಾಶಾಧಿಪತಿ ಶುಕ್ರ ಆಗ್ತಾನೆ, ಭಾಗ್ಯಸ್ಥಾನದಲ್ಲಿ ಗುರು ಇರೋದ್ರಿಂದ ಸಮಸಪ್ತಕದಲ್ಲಿ ಬರೋದ್ರಿಂದ ಎಲ್ಲ ಕಾರ್ಯಸಾಧ್ಯತೆಗಳು ಹೆಚ್ಚಾಗಿ ಮಾಡಿಕೊಡುವಂಥದ್ದು. ಅಂದರೆ ಪೆಂಡಿಂಗ್ ವರ್ಕ್ಸ್ ಅಂತ ಏನು ತಗೊಂತೀವಲ್ಲ ಅದೆಲ್ಲ ಫುಲ್ಫಿಲ್ ಆಗುವಂಥದ್ದು. ಇನ್ನು ಉಳಿದಂತೆ ಪಂಚಮ ಷಷ್ಠಾಧಿಪತಿಯಾಗಿರುವಂಥ ಶನೇಶ್ವರ ಗ್ರಹರು ಕೂಡ ಏನಾಗುತ್ತೆ, ಆರನೇ ಮನೆಯಲ್ಲೇ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಕೊಡೋದಿಲ್ಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಾಮಾನ್ಯವಾಗಿರುತ್ತೆ. ದಿನನಿತ್ಯದ ಜೀವನ ಯಥೇಚ್ಛವಾಗಿ ನಡೀತಾ ಇರುತ್ತೆ. ನಿಮ್ಮ ಮಾತಿಗೆ ಒಳ್ಳೆ ಬೆಲೆ ಕೂಡ ಬರುತ್ತೆ. ಸೂರ್ಯ ಭಗವಾನರು ಕೂಡ ಲಾಭಸ್ಥಾನಾಧಿಪತಿಯಾಗಿ ದ್ವಿತೀಯ ಸ್ಥಾನದಿಂದ ತೃತೀಯ ಸ್ಥಾನಕ್ಕೆ ಬರುವಂಥದ್ದು. ದ್ವಿತೀಯನೂ ಮಿತ್ರನ ಮನೆಯೇ, ಅಂದರೆ ವೃಶ್ಚಿಕ ರಾಶಿನೂ ಮಿತ್ರನೇ, ಮತ್ತು ಧನುಸ್ ರಾಶಿ ಅಧಿಪತಿಯಾದ ಗುರುಗ್ರಹನು ಮಿತ್ರನ ಮನೆಗೆ ಬರೋದ್ರಿಂದ ದ್ವಿತೀಯದಲ್ಲಿ ಏನೇನು ಫಲಗಳನ್ನು ಕೊಡ್ತಾ ಇತ್ತೋ ಆ ಒಂದು ವಿಚಾರ, ಅಂದರೆ ದ್ವಿತೀಯದಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ ಲಾಭ, ಸರ್ಕಾರಿ ಉದ್ಯೋಗಿಗಳಿಗೆ ಲಾಭ, ಮತ್ತು ಸರ್ಕಾರದಲ್ಲಿ ಕೆಲಸ ಮಾಡ್ತಿರೋ anything related to the government ಗೌರ್ಮೆಂಟಲ್ಲಿ ಬಿಲ್ಸ್ ಆಗಿರ್ಬೋದು, ಟೆಂಡರ್ಸ್ ಆಗಿರ್ಬೋದು, ಹಣ ಬರಬೇಕಲ್ವಾ ಸರ್ಕಾರದಿಂದ.
ಹೌದು,
ತುಲಾರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಸೂರ್ಯನ ಬದಲಾವಣೆ ಆದರೂ ಕೂಡ ಲಾಭ ತಂದು ಕೊಡುತ್ತೆ. ಸೂರ್ಯ ಭಗವಾನರು ಡಿಸೆಂಬರ್ 16ನೇ ತಾರೀಕು ಧನುರಾಶಿಗೆ ಬರೋದ್ರಿಂದ ಈ ಮಾಸಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಏನಾಗುತ್ತೆ, ನಾವು ಧನುರ್ಮಾಸದಲ್ಲಿ ಸಾಮಾನ್ಯವಾಗಿ ಸ್ವಲ್ಪ ಶುಭ ಕಾರ್ಯಗಳು ಮಾಡೋದಿಲ್ಲ. ಹಿಂಗಾಗಿ ಸ್ವಲ್ಪ ಗುರುಬಲ ಇದ್ರೂ ಕೂಡ ಯಾವುದೇ ರೀತಿ ಇಲ್ಲ ಇದ್ರೂ ಕೂಡ ಅಷ್ಟೊಂದು ಶುಭ ಕಾರ್ಯ ಮಾಡೋದಿಲ್ಲ, ಮುಂದೂಡಿ ಅಂತ ಹೇಳ್ತೀವಿ. ಮತ್ತು ಗುರು ಭಾಗ್ಯಸ್ಥಾನದಲ್ಲಿ ಬರೋದ್ರಿಂದ 6 ತಿಂಗಳುಗಳ ಕಾಲ ತುಲಾರಾಶಿಯವರಿಗೆ ವಿಶೇಷವಾಗಿ ನೋಡಿ ವ್ಯಾಕರಣ ಶಾಸ್ತ್ರ ಆಗಿರ್ಬೋದು, ತರ್ಕಶಾಸ್ತ್ರ ಆಗಿರ್ಬೋದು, ತುಂಬ ಚೆನ್ನಾಗಿ ಅಧ್ಯಯನ ಮಾಡ್ತೀರಾ. ಅಡ್ವೊಕೇಟ್ಗಳಿಗೆ, ಜಡ್ಜ್ಗಳಿಗೆ ತುಂಬ ವ್ಯಾಲ್ಯೂ ಬರುತ್ತೆ. ಮತ್ತು ನೀವೇನಾದ್ರು ಒಂದು ವೈದ್ಯರಾಗಿದ್ದರೆ, ಸಿದ್ಧ, ಯುನಾನಿ, ಅಲೋಪತಿಕ್, ಆಯುರ್ವೇದಿಕ್ ಯಾವುದೇ ರೀತಿ ವೈದ್ಯರಾಗಿದ್ರು ಕೂಡ ಅದರಲ್ಲಿ ಇವರು ತುಲಾರಾಶಿಯವರು ಪ್ರಾವೀಣ್ಯತೆಯನ್ನು ಪಡ್ತಾರೆ. ಮತ್ತು ಒಬ್ಬ ವೆಟರ್ನರಿ ಡಾಕ್ಟರ್ ಇದ್ರೂ ಕೂಡ ಅವ್ರಿಗೂ ಒಂದು ಒಳ್ಳೆ ರೆಕಗ್ನೈಸೇಷನ್ ಸಿಗುತ್ತೆ, ಭಗವಂತನ ಆಶೀರ್ವಾದ ಪೂರ್ಣ ಪ್ರಮಾಣದಲ್ಲಿ ಸಿಗುತ್ತೆ. ಇನ್ನು ಲೇವಾದೇವಿ ಆಗಿರ್ಬೋದು, ಪೌರೋಹಿತ್ಯ, ಅರ್ಚಕ ವೃತ್ತಿ, ಮಠಮಾನ್ಯಗಳ ನಡೆಸಿರುವಂಥವ್ರು ಧನ ಸಂಚಯ ಚೆನ್ನಾಗಾಗುತ್ತೆ, ಮಕ್ಕಳಿಂದ ಒಳ್ಳೆ ಭಾಗ್ಯ ಪ್ರಾಪ್ತಿಯಾಗುತ್ತೆ. ಸಂತಾನಾಪೇಕ್ಷಿತ ದಂಪತಿಗಳು ಕೂಡ ಸಂತಾನ ಸುಖ ಸಿಗುವಂಥದ್ದು. ಈ 6 ತಿಂಗಳುಗಳ ಕಾಲ ಅಂದರೆ ಇಲ್ಲಿ ಡಿಸೆಂಬರಿಂದ ಮೇವರೆಗೂ ಬರುವಂಥ 6 ತಿಂಗಳುಗಳ ಕಾಲ ನೀವು ಪ್ಲಾನ್ ಮಾಡಿಕೊಂಡ್ರೆ ಒಳ್ಳೇದಂತ ಹೇಳ್ತೀವಿ. ಕೊನೆಯದಾಗಿ ಸ್ವಲ್ಪ ಆಚರಣೆಗಳಂತ ನೋಡಿದಾಗ ಈ ಒಂದು ರಾಶಿಯವರಿಗೆ 4ನೇ ತಾರೀಕು ತುಂಬ ವಿಶೇಷವಾಗಿ ಗುರು ದತ್ತಾತ್ರೇಯರ ಜಯಂತಿ ಇರುವಂಥದ್ದು.
ಜಯಂತಿ.
ಗುರುಗಳ ಆರಾಧನೆ ಮಾಡಿ, ಗುರುಗಳಿಗೆ ಸ್ಮರಣೆ ಮಾಡಿ ಒಳ್ಳೆಯದು. 12ನೇ ತಾರೀಕು ಕಾಲಭೈರವನ ಜಯಂತಿ ಬರುತ್ತೆ. 15ನೇ ತಾರೀಕು ಧನುರ್ಮಾಸ ಪ್ರಾರಂಭವಾಗಿರೋದ್ರಿಂದ ಇದನ್ನು ಆಚರಣೆ ಕೂಡ ಮಾಡ್ಬೋದು. 19ನೇ ತಾರೀಕು ವಿಶೇಷವಾಗಿ ಕೇತು ಜಯಂತಿ. ಯಾರ್ಯಾರಿಗೆ ಪಿತೃದೋಷಗಳು, ಪಿತೃಗೆ ಸಂಬಂಧಪಟ್ಟಂಥದ್ದು, ಜಾತಕದಲ್ಲಿ ಕೇತು ಚೆನ್ನಾಗಿಲ್ಲ ಅಂತಾರೋ ಅವರಿಗೆ ಒಳ್ಳೆಯದು. ಪಾರಂಪರಿಕ ದೋಷ ಅಂದರೆ ವಂಶಕ್ವಂಶನೇ ದೋಷ ಇದೆ, ಶಾಪ ಇದೆ ಅನ್ನೋರಿಗೆ ಆ ಪರಿಹಾರ ಕೇತು ಜಯಂತಿಯನ್ನು ಮಾಡ್ಕೋಬೋದು. ಕೊನೆಯದಾಗಿ 30ನೇ ತಾರೀಕು ವಿಶೇಷವಾಗಿ ವೈಕುಂಠ ಏಕಾದಶಿ ಇರುವಂಥದ್ದು. ಅದರ ಆಚರಣೆ ಎಲ್ಲರಿಗೂ ಗೊತ್ತಿರುತ್ತೆ. ಅದರ ಎಪಿಸೋಡ್, ಅದು ಸ್ಪೆಷಲ್ ಎಪಿಸೋಡ್ ಮಾಡೋದು ಕೂಡ ತಿಳಿಸೋಣ. ಈ ಒಂದು ವಿಚಾರದಲ್ಲಿ ಒಂದು ರಾಶಾಧಿಪತಿಯ ವಿಸ್ತೃತ ಪ್ರಭಾವ ಜೊತೆಗೆ ಎಲ್ಲ ಆಚರಣೆಗಳು ತುಲಾರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಜರುಗುವಂಥದ್ದು.
ಗುರುಜಿ, ಇನ್ನು ನಕ್ಷತ್ರಗಳ ಆಧಾರವಾಗಿ ನೋಡೋದಾದ್ರೆ ಏನೆಲ್ಲ ಫಲಗಳು ತುಲಾರಾಶಿಯವರಿಗೆ ಸಿಗ್ತಾ ಇದೆ, ಪರಿಹಾರ ಏನ್ ಹೇಳ್ತೀರಾ?
ಚಿತ್ತಾ ನಕ್ಷತ್ರ ತುಲಾರಾಶಿಯವರಿಗೆ ಒಳ್ಳೆಯ ಆರ್ಥಿಕ ನೆರವು ಸಿಗುತ್ತೆ. ಸ್ವಾತಿ ನಕ್ಷತ್ರದವರಿಗೆ ಸ್ವಲ್ಪ ಆರ್ಥಿಕ ಸಹಾಯ, ಮುಂಬರುವ ಸಮಯದಲ್ಲಿ ದೊಡ್ಡ ಪ್ರಮಾಣದ ಆರ್ಥಿಕ ನೆರವು ನಿಮಗೆ ಸಿಗುತ್ತೆ. ಕೆಲಸಗಳು ಪೂರ್ತಿಯಾಗಿ ಕೊನೆಗೊಳ್ಳುತ್ತೆ. ಮತ್ತು ವಿಶಾಖ ನಕ್ಷತ್ರದವರಿಗೆ ನಡೆಸುತ್ತಿರುವ ಜೀವನದಲ್ಲಿ ಜೀವನ ಪದ್ಧತಿ ಸರಿಯಾಗಿ ಸ್ವಲ್ಪ ನಿರ್ವಹಿಸೋದೆಲ್ಲ ಆಗೋದಿಲ್ಲ, ಏರುಪೇರುಗಳಾಗ್ಬೋದು. ಆದರೆ ಸಮಾಧಾನದಿಂದ ಇರಿ, ಮುಂದಿನ ತಿಂಗಳು ಎಲ್ಲವೂ ಸರಿ ಹೋಗುತ್ತೆ. ಪರಿಹಾರಗಳಂತ ನೋಡಿದಾಗ ಮಂಗಳವಾರಗಳಲ್ಲಿ ತುಪ್ಪದ ದೀಪವನ್ನು ಅಮ್ಮನವರ ದೇವಸ್ಥಾನದಲ್ಲಿ, ವಿಶೇಷವಾಗಿ ದುರ್ಗಾದೇವಿಯ ದೇವಸ್ಥಾನದಲ್ಲಿ ರಾಹು ಕಾಲದಲ್ಲಿ ಬೆಳಗಿಸಿ ಮಂಗಳವಾರದೊತ್ತು, ಅದು ಒಳ್ಳೆಯದು. ಅದರ ಜೊತೆಯಲ್ಲಿ ಒಂದು ಸ್ವಲ್ಪ ಒಂಚೂರು ಕೆಂಪು ಹೂಗಳನ್ನು ಅರ್ಪಿಸುವಂಥದ್ದು ಮತ್ತು ಕುಂಕುಮ ಅರ್ಚನೆಯನ್ನು ಮಾಡಿಸಿದ್ರೆ ತುಂಬ ಒಳ್ಳೆಯದು. ಮತ್ತು ಅಮ್ಮನವರ ಸೇವೆಯ ವಿಚಾರದಲ್ಲಿ ಮಂಗಳವಾರಗಳಲ್ಲಿ ಆಗಿಲ್ಲ, ವರ್ಕಿಂಗ್ ಡೇ ಇದ್ದಾರೆ, ಬ್ಯುಸಿ ಇರ್ತಾರೆ ಅಂತಂದರೆ ವಾರಾಂತ್ಯದಲ್ಲಿ ಶನಿವಾರದೊತ್ತು ಏನಾಗುತ್ತೆ, ಕರಿ ಉದ್ದಿನ ಕಾಳನ್ನು ದೇವಸ್ಥಾನದಲ್ಲಿ ಅರ್ಚಕರಿಗೆ ನೀಡಿ ಅಲ್ಲೇ ದೇವಸ್ಥಾನದಲ್ಲಿ 3 ಅಪ್ರದಕ್ಷಿಣೆ ರಾಹು ಗ್ರಹಕ್ಕೆ ಹಾಕುವಂಥದ್ದು, ರಾಹುಕೇತುಗೆ ಹಾಕಿ 3 ಅಪ್ರದಕ್ಷಿಣೆ ಮಾಡಿ ನವಗ್ರಹಗಳಿಗೆ ಹನುಮಾನ್ ಚಾಲೀಸವನ್ನು ಅಲ್ಲೇ ಕೂತ್ಕೊಂಡು ಪಠನೆ ಮಾಡಿ ಬರುವಂಥದ್ದು. ಈ ಪರಿಹಾರ ತುಂಬ ಸೂಕ್ತವಾಗಿ ಕೆಲಸ ಮಾಡುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ತುಲಾ ರಾಶಿಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅಂತ ಹೇಳಿ ಗುರೂಜಿಗಳು ಸಹ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಭಾಗವಾಗಿ ಏನ್ ತಿಳಿಸಿದ್ದಾರೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಅನೇಕ ಹತ್ತು ಹಲವಾರು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ನೀಡಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.